ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಕೇರಳದಲ್ಲಿರುವ ಒಂದು ದೇವಸ್ಥಾನದ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ ನೋಡಿ. ಸೊ ಇದು ಲಾಸ್ಟ್ ಇಯರ್ ಎಲ್ಲ ನಮಗೆ ದರ್ಶನ್ ಸರ್ ಎಲ್ಲ ಗೊತ್ತಲ್ವ ನಿಮಗೆ, ದರ್ಶನ್ ಸರ್ ಎಲ್ಲ ಪ್ರಾಬ್ಲಮಲ್ಲಿದ್ದಾಗ ಇದೇ ದೇವಸ್ಥಾನಕ್ಕೆ ಹೋಗಿ ಪರಿಹಾರ ಮಾಡ್ಕೊಂಡು ಬಂದಿದ್ದು. ಸೊ ಪೂಜೆಗಳನ್ನ ಮಾಡಿಸ್ಕೊಂಡು ಬಂದು ಕೊನೆಗೆ ಅವ್ರಿಗೆ ಬೇಲ್ ಸಿಕ್ಕಿದ್ದು. ಸೊ ಅಂಥ ಫೇಮಸ್ಸು, ತುಂಬ ಜನ ಆ್ಯಕ್ಟ್ರೆಸ್ಸು, ಹೀರೋಗಳು ಆ್ಯಂಡ್ ರಾಜಕಾರಣಿಗಳು ಎಲ್ಲರೂ ಹೋಗ್ತಾರೆ ಈ ಟೆಂಪಲ್ಗೆ. ಅದೇ ಟೆಂಪಲ್ ತುಂಬ ವಿಶೇಷವಾದ ಟೆಂಪಲಲ್ಲಿ. ಸೊ ಏನಂದರೆ ಏನೇ ಒಂದು ವಾಮಾಚಾರ ಮಾಡಿರಲಿ, ಯಾರಾದರೂ ಏನಾದರೂ ಮಾಡಿರಲಿ, ಸೊ ಶತ್ರುಗಳು ದೂರ ಆಗಬೇಕಂದ್ರೆ, ಶತ್ರುಗಳ ನಾಶ ಸಂಹಾರ ಈ ಥರ ಎಲ್ಲ ಮಾಡಬೇಕು ಅಂದರೆ ಒಳ್ಳೊಳ್ಳೆ ಪೂಜೆಗಳೆಲ್ಲ ಮಾಡ್ತಾರೆ ಕೇರಳದಲ್ಲಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಮೊದಲಿಗೆ ಫಸ್ಟು ಅಮ್ಮನವರ ಟೆಂಪಲ್ಗೆ ಹೋಗಬೇಕು. ಸೊ ಅಮ್ಮ ಅಮ್ಮನವರ ಟೆಂಪಲ್ಗೆ ಹೋಗಿ ಭಗವತಿ ಅಮ್ಮ ದೇಗುಲ ಅಂತ ಇದೆ ದರ್ಶ್. ಸೊ ಅಲ್ಲಿ ಹೋಗಿ ನಾವು ಪೂಜೆ ಮಾಡಿಸ್ಕೊಂಡು ನಂತರ ನಾವು ಕೊಟ್ಟೂರು ಅಂತ ಇದೆ, Kottiyoor Shivan ಟೆಂಪಲ್ಲು. ಸೊ ಅಲ್ಲಿಗೆ ರೀಚ್ ಆಗಬೇಕು. ಫಸ್ಟು ಅಲ್ಲಿ ದರ್ಶನ ಮಾಡಿಕೊಂಡು ಅಲ್ಲಿಗೆ ಹೋಗಬೇಕು. ಸೊ ಅಲ್ಲಿಗೆ ಹೋಗಿ ನಾವು ಅಲ್ಲಿ ಪೂಜೆ ಮಾಡಿದ್ರೇ ಒಳ್ಳೆ ಪರಿಹಾರ ಸಿಗೋದು. ಅಲ್ಲಿ ಪ್ರಸಾದ ಕೂಡ ಅವಲಕ್ಕಿ ಬೆಲ್ಲದನ್ನ ಕೂಡ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ಅಲ್ಲಿ ಇಪ್ಪತ್ತೇಳು ದಿನ ಮಾತ್ರನೇ ಅಲ್ಲಿ ಪೂಜೆಗಳು ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಜೂನ್ ಎಂಟಕ್ಕೆ ಸ್ಟಾರ್ಟ್ ಆದರೆ ಜುಲೈ ನಾಲ್ಕಕ್ಕೆ ಕಂಪ್ಲೀಟ್ ಆಗುತ್ತೆ. ಸಿಕ್ಕಾಪಟ್ಟೆ ಮಳೆ ಜಾಸ್ತಿ ಕೇರಳದಲ್ಲಿ. ಈ ಕಾರಲ್ಲಿ ಹೋಗುವಾಗ ಇಷ್ಟು ಮಳೆ ಇದೆ ಅಂತ ನೋಡಿ, ಅಷ್ಟು ಜ ಮಳೆ ಇರುತ್ತೆ ನೋಡಿ. ದರ್ಶನ್ ಸರ್ ಕೂಡ ಅಲ್ಲಿಗೆ ಹೋಗಿ ಬಂದಿದ್ದರು. ಸೊ ತುಂಬ ಜನ ಆ್ಯಕ್ಟ್ರೆಸ್ಸಲ್ಲಿ ಹೋಗ್ತಾರೆ. ಏನೇ ಕಷ್ಟ ಇರಲಿ, ನಮಗೆ ಕಷ್ಟದಿಂದ ಮುಕ್ತಿ ಸಿಗಬೇಕು ಅಂದರೆ ಅಲ್ಲಿಗೆ ಹೋಗಬೇಕು. ತುಂಬ ಒಳ್ಳೆ ದೇವಸ್ಥಾನ, ತುಂಬ ವೈರಲ್ ಕೂಡ ಆಗಿದೆ ಆ ದೇವಸ್ಥಾನದ ಬಗ್ಗೆ. ನೀವೆಲ್ಲಿ ಸರ್ಚ್ ಮಾಡಿದ್ರೂ ಸಿಗುತ್ತೆ ಆ ರೀತಿ ದೇವಸ್ಥಾನ ಅದು. ಸೊ ದರ್ಶನ್ ಸರ್ ಅವರು ಕೂಡ ಲಾಸ್ಟ್ ಟೈಮು ಫ್ಯಾಮಿಲಿ ಜೊತೆ ಎಲ್ಲ ಹೋಗಿ, ಫ್ಯಾಮಿಲಿ ಕುಟುಂಬ ಸಮೇತವಾಗಿ ಹೋಗಿ ಅಲ್ಲಿ ಪೂಜೆಗಳನ್ನ ಮಾಡಿಸ್ಕೊಂಡು ಬಂದರು.
ದರ್ಶನ್ ಸರ್ ಕೂಡ
ಸೊ ಯಾರಿಗೆ ಏನೇ ತೊಂದರೆ ಇರಲಿ, ಈ ಥರ ಒಂದು ಶಕ್ತಿ ಇರುವಂಥ ದೇವಸ್ಥಾನಗಳಿಗೆ ಹೋಗಿ ಆ ಪರಿಹಾರ ಅನ್ನೋದು ಮಾಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಕೊಟ್ಟಿಯೂರಲ್ಲಿ ಮತ್ತೆ ನಮಗೆ ಏನಂದರೆ ಎಳ್ನೀರು
ಎಳ್ನೀರಲ್ಲೇ ಅಭಿಷೇಕಗಳೆಲ್ಲ ಮಾಡ್ತಾರೆ ಈಶ್ವರನಿಗೆ. ಸೊ ನೋಡ್ತಾ ಇರ್ಬೋದು, ಎಳ್ನೀರು, ದೀಪದೆಣ್ಣೆ ಈ ರೀತಿ ಎಲ್ಲ ತೊಗೊಂಡೋಗಿ ಅಲ್ಲೊಂದು ಮರದ ಹತ್ರ ಎಲ್ಲ ಇಟ್ಟಿರ್ತಾರೆ. ತುಂಬ ಜನನೇ ಭಕ್ತಾದಿಗಳು ಬರ್ತಾರೆ, ಸಾವಿರಾರಲ್ಲ ಲಕ್ಷಾಂತರ ಜನ ಬರ್ತಾರೆ. ಸ ದರ್ಶನ್ ಸರ್ ಅಂತೂ ಹೋಗಿ ಬಂದಮೇಲಂತೂ ಇವಾಗ ಸಿಕ್ಕಾಪಟ್ಟೆ ಜನ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಸೊ ಇವಾಗಂತೂ ಫೇಮಸ್ ಆಗಿಬಿಟ್ಟಿದೆ, ವೈರಲ್ ಆಗಿಬಿಟ್ಟಿದೆ ಈ ವಿಡಿಯೋ.
ಅಲ್ಲಿ ಆ ದೇವಸ್ಥಾನ ಸುತ್ತ ಅಷ್ಟೇ ನೀರಲ್ಲೇ ನಡ್ಕೊಂಡು ಹೋಗ್ಬೇಕು, ಎಲ್ಲ ಕಡೆ ಕ್ಯೂವಲ್ಲೆಲ್ಲ ಹೋಗಬೇಕು.
ಒಂದೊಂದು ಸರಿ ತುಂಬ ರಶ್ ಇರುತ್ತೆ. ಕೆಲವು ಟೈಮಲ್ಲಿ ಬೆಳಗ್ಗೆ ಹೋಗಿ ಸಂಜೆ ದರ್ಶನ ಮುಗಿಸ್ಕೋಬೋದು, ಕೆಲವು ಟೈಮು ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲೇ ಇದ್ದು ದರ್ಶನ ಆಗಲ್ಲ ಕೆಲವೊಬ್ಬರಿಗೆ. ಸೊ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ.
ಒಬ್ಬನೇ ಕೊಡ್ತೀವಿ, ಒಬ್ಬನೇ ಹಚ್ಕೊಂಡ್ರೆ ಇವಾಗ ಇಬ್ಬರು ಸೇರಿ ಹಚ್ಕೋಬೇಕು.
ಕೊಟ್ಟಿಯೂರಿನಿಂದ ಅಮ್ಮನವರ ಟೆಂಪಲ್ ಇದೆಲ್ಲ ಮುಗಿಸ್ಕೊಂಡು ನೋಡಿ ಮತ್ತೆ ನೀರು ಯಾವ ರೀತಿ ಎಲ್ಲ ಬರುತ್ತೆ, ಸೇತುವೆ ಎಲ್ಲ ಇದೆ. ಸೊ ತುಂಬ ಮಳೆ ಅಂದರೆ ಮಳೆ, ಅಲ್ಲಿ ಎನಿ ಟೈಮ್ ಮಳೆ ಇರುತ್ತೆ. ಜೂನ್ ಜುಲೈ ಆಗಸ್ಟಲ್ಲೆಲ್ಲ ಫುಲ್ ಮಳೆ ಇರುತ್ತೆ, ನದಿಗಳೆಲ್ಲ ತುಂಬೋಗಿರುತ್ತೆ. ಎಷ್ಟು ಜನ ನೋಡಿ, ಸಾವಿರಾರು ಜನ, ಲಕ್ಷಾಂತರ ಜನ ಡೈಲಿ ದರ್ಶನಕ್ಕೆ ಬರ್ತಾರೆ. ಆ ಇಪ್ಪತ್ತೇಳು ದಿನದಲ್ಲಿ ಅಷ್ಟು ಪವರ್ಫುಲ್ ಆದ ದಿನ ಅಂತ ವೈಶಾಖ ಮಾಸದಲ್ಲಿ ಮಾಡ್ತಾರೆ ಅವರು ಈ ಪೂಜೆಗಳನ್ನ. ಸೊ ಈ ಮಂತಲ್ಲಿ ಇಪ್ಪತ್ತೇಳು ದಿನದಲ್ಲಿ ಆ ಪೂಜೆಗಳನ್ನ ಮಾಡಿದವರಿಗೆ ತುಂಬ ಒಳ್ಳೆಯ ಅದೃಷ್ಟ ಫಲಗಳನ್ನೇ ಸಿಗುತ್ತೆ ಅಂತ ಅಲ್ಲಿ ವಿಶೇಷವಾಗಿ ಪೂಜೆಗಳು ಕೂಡ ಮಾಡ್ತಾರೆ.
ಹಂಗ ಗುರು, thank you.
ಅಲ್ಲಿನ ನೇಚರ್ ಕೂಡ ನಮಗೆ ಎಷ್ಟೊಂದು ಸುಂದರವಾಗಿ ಇರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನೇಚರ್ ಕೂಡ ಎಂಜಾಯ್ ಮಾಡ್ಬೋದು ನೀವು ಅಲ್ಲಿಗೆ ಹೋದರೆ. ನೀರು, ಮಳೆ, ಗಾಳಿ, ಈ ಥರ ಒಂದು ಸುಂದರವಾದ ಟೆಂಪಲ್ಗಳು ಕೇರಳದಲ್ಲಿ ತುಂಬ ಪ್ರತ್ಯೇಕವಾಗಿ ತುಂಬ ದೇವಸ್ಥಾನಗಳಿದೆ. ಅಲ್ಲಿ ತುಂಬ ವೈಶಿಷ್ಟ್ಯತೆಯಿಂದ ಅದಕ್ಕೆ ಆದ ಒಂದು ಚರಿತ್ರೆಗಳು ಕೂಡ ಇದೆ. ತುಂಬ ಶಕ್ತಿ ಪವರ್ಫುಲ್ ಟೆಂಪಲ್ಸ್ ಅಂತಲೇ ಹೇಳ್ಬೋದು. ದೇವರ ನಾಡು ಅಂತಲೇ ಕರೆಸ್ಕೊಂಡಿದೆ ಕೇರಳ. ಸೊ ತುಂಬ ಚೆನ್ನಾಗಿದೆ, ಒಂದ್ಸರಿ ಟ್ರೈ ಮಾಡಿ, ಮಿಸ್ ಮಾಡದೆ.
ನೋಡಿ ಗೆಳೆಯರೆ, ಇಲ್ಲೊಂದು ದೊಡ್ಡ ಆನೆ ಇದೆ.
ಇದು ಬಂದ್ಬಿಟ್ಟು ನಮಗೆ ಅಮ್ಮನವರ ಟೆಂಪಲ್ ಆಗಿರುತ್ತೆ. ಸೊ ನಾವು ಪರಮೇಶ್ವರ ಅಂದರೆ ಈಶ್ವರನ ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆ ಭಗವತಿ ಅಮ್ಮನವರ ದರ್ಶನ ಮಾಡಬೇಕಲ್ಲ, ಇದೇ ದೇವಸ್ಥಾನ. ಸೊ ನಾನು ವೀಡಿಯೋ ಮಿಡಲ್ ಮಿಡಲ್ ಒಂದೊಂದು ಹಾಕಿದ್ದೀನಿ. ಸೊ ನೋಡಿ, ತುಂಬ ಚೆನ್ನಾಗಿದೆ. ನಿಮ್ಮ ಕಷ್ಟಗಳನ್ನು ಈಡೇರಿಸ್ಕೊಳ್ಳಿ ಖಂಡಿತ. ಇನ್ನು ಜೂನ್ ಜುಲೈ ಫೋರ್ತ್ವರೆಗೂ ಇದೆ ಓಪನಿಂಗು, ಓಪನಿಂಗ್ ಟೈಮಿಂಗ್ಸು. ಸೊ ಹೋಗೋ ಆಸಕ್ತಿ ಇದ್ದವರು, ನಿಮ್ಮ ಕಷ್ಟ ಪರಿಹರಿಸ್ಕೋಬೇಕು ಅನ್ನೋರು ಖಂಡಿತ ಹೋಗಿ ಒಂದ್ಸಲ ವಿಸಿಟ್ ಮಾಡಿ.
ಅಲ್ಲಿ ಒಂದೊಂದು ಪೂಜೆಗಳು ಒಂದೊಂದು ರೀತಿಯಲ್ಲಿರುತ್ತೆ. ಅಭಿಷೇಕಗಳು, ಹಾಗೆ ಏನು ನಮಗೆ ಹಾಗೆ ಮೃತ್ಯುಂಜಯ ಹೋಮಗಳು, ಸೊ ಎಲ್ಲ ರೀತಿಯಲ್ಲೂ ಹೋಮಗಳಿರುತ್ತೆ, ಅಭಿಷೇಕಗಳಿರುತ್ತೆ. ನಿಮ್ಗೆ ಯಾವ್ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಅಭಿಷೇಕಗಳು ಮಾಡಿಕೊಡ್ತಾರೆ, ಪೂಜೆಗಳು ಮಾಡಿಕೊಡ್ತಾರೆ. ಯಾವುದ್ಯಾವುದಕ್ಕೆ ಯಾವ ರೀತಿ ಪರಿಹಾರ ಅಂತ ಕೂಡ ಅಲ್ಲಿ ತಿಳಿಸ್ತಾರೆ ನಿಮಗೆ. ಸೊ ನೋಡಿ ಎಷ್ಟು ಜನ ಜನ ಜನ, ಎಲ್ಲಿ ನೋಡಿದ್ರು ಜನ ಜನ ಸಾಗರ ಆಗೋಗಿದೆ. ಸೊ ಈ ಇಪ್ಪತ್ತೇಳು ದಿನ ಮಾತ್ರ ಓಪನ್ ಇರುತ್ತೆ. ಖಂಡಿತ ಹೋಗಿ ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಂಡು ಬನ್ನಿ. ಮತ್ತೆ ಸಿಗೋಣ.